ಮಾತಾಡಿ ಕಾರ್ಯಕ್ರಮ.
ಬಂಧುಗಳೇ ನಮಸ್ಕಾರ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮೈಸೂರು ಜಿಲ್ಲಾ ಸಮಿತಿಯಿಂದ ಏನು ಇವತ್ತು ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನಲ್ಲಿ ತಾಲೂಕು ಪದಾಧಿಕಾರಿಗಳ ನೇಮಕ ಮಾಡಲು ಮೈಸೂರು ಜಿಲ್ಲೆಯಿಂದ ಜಿಲ್ಲಾಧ್ಯಕ್ಷ ಆಗಿರುವಂತಹ ಶ್ರೀಯುತ ರವೀಂದ್ರ HM ಅವರು ಹಾಗೂ ಪ್ರಧಾನ ಕಾರ್ಯದರ್ಶಿ ಹರೀಶ್ ಅವರು ಹಾಗೂ ಕಾರ್ಯದರ್ಶಿಗಳಾಗಿರುವಂತಹ ನಾನು ಮಾತಾ ಪ್ರವೀಣ್ ಮತ್ತು ಮಂಜುನಾಥ್ ಅವರು, ನಂಜನಗೂಡು ಮಂಜುನಾಥ್ ಅವರು, ನಾವು 4 ಜನ ಬಂದು ಇವತ್ತು ಟಿ ನರಸೀಪುರ ತಾಲೂಕಿನಲ್ಲಿರುವಂತಹ ಪದಾಧಿಕಾರಿಗಳನ್ನ ನೇಮಕವನ್ನ ಅಧ್ಯಕ್ಷರ ನೇತೃತ್ವದಲ್ಲಿ ನಡೆದಿದೆ. ಇದರ ವಿಚಾರವಾಗಿ ಅಧ್ಯಕ್ಷರು ರವೀಂದ್ರ ಸರ್ ಅವರು ಮಾತಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ನಮಸ್ಕಾರ. ಇವತ್ತು ಟಿ ನರಸೀಪುರ ತಾಲೂಕು ಘಟಕವನ್ನು ರಚನೆ ಮಾಡಿದ್ದೇವೆ. ಅದರಲ್ಲಿ Shivakumar ಅವರು ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ವಂದನೆಗಳು. ಹಾಗೆ ಪ್ರಧಾನ ಕಾರ್ಯದರ್ಶಿಯಾಗಿ ಗುರುಸಿದ್ದಯ್ಯ ಅವರು ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಒಳ್ಳೆಯದಾಗಲಿ. ಹಾಗೆ ಉಪಾಧ್ಯಕ್ಷರಾದಂತಹ ರಾಜುರವರು ಅವರು ಆಯ್ಕೆಯಾಗಿದ್ದಾರೆ. ಅವರು ಒಳ್ಳೆಯದಾಗಲಿ. ಹಾಗೆ ಮಹೇಶ್ ಅವರು ಉಪಾಧ್ಯಕ್ಷರು ಟಿ ನರಸೀಪುರ ತಾಲೂಕು. ಹಾಗೆ ಕಾರ್ಯದರ್ಶಿಗಳು ಶಿವನಂಜು, ಈ ಕಡೆ ಬನ್ನಿ. ಮಹಾದೇವಸ್ವಾಮಿ ಮಲಿಯೂರು, ರಾಘವೇಂದ್ರ, ಪುನೀತ್ ಕುಮಾರ್ ಕಾರ್ಯದರ್ಶಿಗಳು. ಹಾಗೆ ಮಹಾದೇವಸ್ವಾಮಿ ಕೆಬ್ಬಿಗುಂಡಿ, ಮಂಜೇಶ್, ಸಂತೋಷ್ ಕಾರ್ಯದರ್ಶಿಗಳು, ಶಿವರುದ್ರ ಕಾರ್ಯದರ್ಶಿ, ಶಿವರುದ್ರ, ಮಾದೇಶ ಬಿ, ಮಹಾದೇವ ನಾಯ್ಕ ಅಲ್ವಾ, ಮಂಜು ಮಲಿಯೂರ್, ಮಧು ಸಂಘಟನಾ ಕಾರ್ಯದರ್ಶಿ,
ಸಂಘಟನಾ ಕಾರ್ಯದರ್ಶಿಗಳು
ಮೋಹನ್ ಕುಮಾರ್, ಇವರೆಲ್ಲರಿಗೂ ಒಳ್ಳೇದಾಗ್ಲಿ. ಟಿ ನರಸೀಪುರ ತಾಲೂಕಿನಲ್ಲಿ ಇನ್ನೂ ಹೆಚ್ಚಿನ ರೀತಿಯ ಸೈನಿಕರನ್ನ ಈ ಪದಾಧಿಕಾರಿಗಳು ನೇಮಕ ಮಾಡಲಿ ಅಂತ ಜಿಲ್ಲಾ ಸಮಿತಿಯು ಈ ಮೂಲಕ ತಿಳಿಸುತ್ತದೆ. ವಂದನೆಗಳು.